ಕಮೆಂಟ್ ಮಾಡಿ ಬೈದು ಬಿಡ್ತಾರ ನೋಡಿ ಮತ್ತೆ ಹೇಳಕ್.
ಬೈ ನಿಮಗೆ ಬೈತಾರ ಬೈ, ನನಗಂತೂ ಭಯ ಇಲ್ಲ, ಯಾಕಂದ್ರ ನಾ ಕನ್ನಡಿಗ ಆದೀನಿ.
ನಾ ಭಾರತೀಯ ಕನ್ನಡಿಗ ಅದೀನಿ ಬೈ.
ಓ ತಂದಾನಿ ನಾನೇ ನಾನೇ ನಾನು ಕಲ್ಲಲ್ಲೂ ಕಂಡೆ ಶಿವನನ್ನೇ.
100 ರೂಪಾಯ್ದ ಪೆಟ್ರೋಲ್ ಹಾಕಿದ್ರೆ ಎಷ್ಟು ತಿರುಗಾಡ್ಬೋದು, ಎಷ್ಟು ಮಾನ್ಯುಮೆಂಟ್ಸ್ ನೋಡ್ಬೋದು ಅಂಥೇಳಿ ಈ ವಿಡಿಯೋ ಮಾಡೋದು ಉದ್ದೇಶ ಅದೇ.
ಓಹೋ, Correct.
Challenging type. Foreigners ಬಂದಾರ ಬೈ ಇಲ್ಲಿ.
ಹಾಯ್ ಅಂದ್ರೆ ನಿನಗೆ
ಹಾಯ್ ಅಂದ್ರೆ ಅವ್ರಂಗೆ ಕಾಣ್ಸಿನ್ ಕಾಣ್ತದ ನಾನು, ಅದಕ್ಕೆ ಹಾಯ್ ಅಂದ್ರು.
ಹೌದು ಬೈ. ಸ್ವಲ್ಪ ಸ್ವಲ್ಪ ನೀನು ಕೆಂಪ್ ಕೆಂಪ್ ಹಂಗೆ ಕಾಣಿಸ್ತಿ,
ಕೆಂಪು ಅದೇನು ಬೈ, ಆದ್ರೆ ಏನು ಮಾಡೋದು ಈಗ.
ಆದ್ರ ಅವ್ರು ಸ್ಮಾರ್ಟ್ ಕಾಣ್ತಾರ.
ನಿನ್ ಕೂಡ ಅಡ್ಡಾಡ್ ಅಡ್ಡಾಡ್ ಕರ್ಗ ಇನ್ನು ನೋಡಿಲ್ಲ, ಮುಖ ನೋಡಿ ಹೆಂಗಾಗೈತಿ.
ಹೌದು ಬೈ.
ಈಗೆಲ್ಲ ಬಿದ್ದಿತ್ತು ಬೈ ಮೊದ್ಲ, ಈಗ ಕಟ್ಟ್ಯಾರ ಇದು.
ಹಾಂ ಹಾಂ
ನಾನೇ ನಿನಗೆ ಗೈಡ್ ಆಗಿ ಇವತ್ತೆಲ್ಲ ಹೇಳಾಕ್ತೀನಿ ನೋಡು.
ಹ್ಞೂ, ಅದೇ
ಹಾಂ, 500 ರೂಪಾಯಿ ತಗೋತಿದ್ದ ಗೈಡ್ ಇದ್ದ ಅಂದ್ರೆ ನಿನಗೆ.
ಇದು ಎಲ್ಲ ವ್ಲಾಗ್ ಮಾಡೋದು ಬಿಡು. ಒಣ ಯಾಕೆ ವ್ಲಾಗ್ ಮಾಡ್ತಿ, ಯಾರು ಸಬ್ಸ್ಕ್ರೈಬ್ ಮಾಡಂಗಿಲ್ಲ ನಿನಗ. ನೋಡಿ ಇಲ್ಲ, ಅವರೆಲ್ಲ ಬೇರೆ ದೇಶದ ಬೇರೆ ರಾಜ್ಯದ ವಿಡಿಯೋ ನೋಡಿ ಬೆಳೆಸ್ತಾರ, ನಿಮ್ಮವ್ರು ಬೆಳೆಸಲ್ಲ ಅವ್ರ.
ಏ ಮಾಡ್ತಾರೆ, ಬೆಳೆಸ್ತಾರ ಬೈ, ಇವತ್ತಿಲ್ಲ ನಾಳೆ ಬೆಳೆಸ್ತಾರ.
ಹೇಳತ್ತಿ ಸುಮ್ಮ ಟೂರಿಸ್ಟ್ ಗೈಡ್ ಆಗ್ಬಿಡು, ಇವ್ರೇನ್ ಬೆಳೆಸಲ್ಲ.
ಏನು ಮಾಡೋದಪ್ಪ, 500 ರೂಪಾಯಿ ಬರ್ತಿದ್ದೇನು? ಯಾಸ್ ಬಾ ಬೈ, ಒಳಗೆ ಬಂದು ನೋಡಿ ಬೈ. ನಾವೀಗ ಇದಕ್ಕೆ ಸಿರ್ಜಾ ಬುರ್ಜ್ ಅಂತ ಕರೀತಾರೆ ಬೈ.
ಹಾಂ ಹಾಂ ಹಾಂ
ಇದು ಇಷ್ಟೇ ಹೇಳ್ತೀನಿ ನಾ, ಪೂರಾ ಹೇಳಲ್ಲ. ಪೂರಾ ಯಾವ್ದು ವಿಡಿಯೋ ನೋಡ್ರಿ ನೀವು, ಹಳೆ ವಿಡಿಯೋ ಅದಾವ ಬೈ. ನಮ್ಮ ತೋಪ್ ಹೆಂಗೈತೆ?
ಬೈ, ನಿಮ್ ತೋಪ್ ಭಾಳ ದೊಡ್ಡದವಪ್ಪ.
ಇದು ವಿಶ್ವದಾಗೆ ನಂಬರ್ 1 ತೋಪ್ ಬೈ, ತೂಕೊಳಗೆ 55 ಟನ್ ಐತಿದು.
ಹಾಂ, ಇರ್ಲಿ ತಗೋ ಬೈ. ಮತ್ತೆಲ್ಲದವ ನಿಮ್ಮ ತೋಪ?
ಅಲ್ಲೊಂದು ಐತಿ ಬೈ RT office ಬಲ್ಲಿ, ಲಂಡಾ ಕಸಾಬ್ ತೋಪ್ ಅಂತ.
ಹಾಂ, ಇದೇನಪ್ಪ ಲಂಡ ಕಸಾಪ್ ತೋಪ್ ಏನಿದು?
ಅದೇ ಇದ್ರದ್ದು ಅಪ್ಡೇಟ್ ಅಂದ್ರೆ ಇದ್ರಕ್ಕಿಂತ ಸ್ವಲ್ಪ ತೂಕದಾಗ ಕಡಿಮೆ ಐತಿ ಬೈ, ಅದು
ಅದು ಲಂಡ ಕಸಾಪ್ ತೋಪ್ ಸ್ವಲ್ಪ ದೊಡ್ಡದೈತಿ, ಉದ್ದೈತಿ.
ಉದ್ದ ಐತಿ ಬೈ ಅದು. ಇದು ಹಸಿರು ಕಲರ್ ಐತಿ, ಅದು ಕರಿ ಕಲರ್ ಐತಿ
ಆ
ತೋಪ ಬೈ.
ಕಲರ್ ಫರಕ. ಮತ್ ಇನ್ನೊಂದ್ ಯಾವ್ದು ಬುರ್ಜ್ ಅಂದ್ಯಲ್ ಬೈ?
ಅದು ಉಪ್ಲಿ ಬರ್ದ ಆ ಕಡೆ ಹಿಂದೆ ಐತಿ ಬೈ.
ಬೈ ಹೋಗೇ ಬಿಡು ಬರ್ಲೆ ಮತ್ತೆ.
ಹೋಗೋಣ, ಹೆಂಗೈತಿ ಬೈ ತೋಪ್?
ಹಾ, ತೋಪ ಹಸಿರು ಕಲರ್ ಆಗ್ಯದ ಬೈ, ಅದು ಕರಿ ಕಲರ್ ತೋಪ ನೋಡೋಣ.
ಮತ್ತೆ ಕರಿ ಕಲರ್ ಆ ಕಡೆ ಹೋಗ್ಬೇಕು ಬೈ, ಮತ್ತೆ ದೂರ.
ಬ್ಯಾಡ ಬೈ, ಮತ್ತೆ ಹಂಗಂದ್ರೆ ದೂರ ಇದ್ರೆ ಬೇಡ.
ಇಲ್ಲ, ಅದು ತೋರಿಸಿ ಆ ಕಡೆಯಿಂದ ಆ ಕಡೆ ಹೋಯ್ತೀನಿ ಬಾ ಬೈ ನಿಂಗೆ.
ಸರಿ ಸರಿ.
ಒಟ್ಟು ನಿನಗೆ ಇವತ್ತು ಬಿಜಾಪುರದ ಏನೇನು ಅದಾವ ಎಲ್ಲ ತೋರಿಸ್ತೀನಿ.
ಅಲ್ಲೇನೋ ಉದ್ದ ಕಾಣತೈತಲ್ ಬೈ.
ಅದೇ ನೋಡಿ ಬೈ,
ಓ ಬುರ್ಜ್ ಅದೇನಾ?
ಉಪ್ಲೆ ಬೋರ್ಸ್.
ಅದ್ರ ತೋಪ್ ಹೆಂಗದಾವ ಬೈ?
ಅಲ್ಲೊಂದು ಎರಡು ತೋಪ್ ಅದಾವ ಬೈ, ಲಾಂಚಾರಿ ಮತ್ತು ಲಾಮಾಚಾರಿ ಅಂತಾರೆ ಅದಕ್ಕೆ.
ಹಾ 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 ಅವ್ ಮ್ಯಾಗ ಏರ್ಬೇಕೇನೀಗ?
ಅವೊಂದೆರಡು ನೋಡಿ ಏರ್ಬೇಕು ಬೈ.
ಬೈ ಆಗಲ್ಲ ಬೈ ನನಗೆ. ಬೈ ಎಟ್ ದೊಡ್ಡದದು ಬುರ್ಜ.
ಉಪ್ಲಿ ಬೋರ್ಜ್ ಬೈ ಇದು.
ಹಾ,
ಇದು ಏನಂದ್ರ ಒಬ್ರು ಹೈದರ್ ಖಾನ್ ಅಂತೇಳಿ ಅವರು ಆರ್ಮಿ ಜನರಲ್ ಇರ್ತಾರ ಬೈ, ಅವ್ರು ಕಟ್ಸಿದ್ದು.
ಇದು ಎದಕ್ ಮಾಡ್ಯಾರ? ಹಾ ಹಾ ಹ್ಮ್ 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 ಎದ್ರ ಸಂಬಂಧ ಬೈ?
ಕಾವಲ್ ಗೋಪುರ ಥರ.
ಕಾವಲ್ ಗೋಪುರ ಥರ ಕಟ್ಸ್ಯಾರೇನಿದು?
ಹಾಂ ಬೈ.
ಇಲ್ಲಿ ಮ್ಯಾಗ ಏರುತ್ತಾನೇ ಸುಸ್ತಾಗ್ತಾರ ಸೈನಿಕರ.
ಹಾಂ, ಅದಕ್ಕೆ ಇಲ್ಲಿ ದೊಡ್ಡ ದೊಡ್ಡ ಸ್ಟೆಪ್ ಮಾಡ್ಯಾರ, ಮುಂದೆ ಬರ್ಬರ್ತಾ ಸಣ್ಣ ಮಾಡ್ಯಾರ.
ಇದು ಏನ್ ಬೈ, ಇದು ತಿಲಕ್ ಹಚ್ಚಾರಲ್ಲ ಇಲ್ಲಿ?
ಇಲ್ಲಿ ನಮ್ಮ ಜನರು ಎಲ್ಲ ಕಡೆ ದೇವರನ್ನ ಹುಡುಕ್ತಾರ ಬೈ. ಇಲ್ಲೇ ಅವ್ರಿಗೆ ದೇವ್ರ ಕಾಣಿಸ್ತೈತಿ, ಹಿಂಗಾಗಿ ಪೂಜೆ ಮಾಡ್ಯಾರ.
ಕಲ್ಲಲ್ಲೂ ಕಂಡೆ ಶಿವನನ್ನೇ.
ಹಾ, ಹಿಂಗ ಬೈ.
ಬೈ, ಒಂದ್ ಹಾಡ ನೆನಪ್ ಬತ್ತ ಇಲ್ಲಿ ಬಂದ್ಮ್ಯಾಗ.
ಯಾವ್ದ?
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜಗದ ಸುಸ್ತಾಯ್ತ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಇದು ಪಾರ್ಸಿ ಭಾಷೆ ಐತಿ ಬೈ ನೋಡು.
ಕಸ್ತೂರಿ ಕನ್ನಡ. ಸುಸ್ತಾಯ್ತು ಬೈ ಇಲ್ಲಿ.
ಯಾರ ದಪ್ಪ ಮನುಷ್ಯ ಇದ್ದಂತ ತಿಳ್ಕೊಬಿ, ಒಂದ್ 10 ಸಾರಿ ಗೋಲ್ ಗುಮ್ಮಟ, ಒಂದ್ 10 ಸಾರಿ ಇವೆಲ್ಲ ಇಳಿಸಿದಂತ ತಿಳ್ಕೊ, 4 ದಿನದಾಗ ತಳಗ ಬಿಡ್ತಾನ.
ಅಫ್ಜಲ್ ಖಾನ್ ಏರ್ ಏರ್ ತೆಳಗಾಗಿರ್ಬೇಕಲ್ ಮತ್ತೆ.
ಅವ್ರ್ಯಾಗ ಬರ್ತಿದ್ರು ಬೈ.
ಓಹೋ,
ಇದು ಬೈ, ಇದು ಏನಂದ್ರ ಬಿಜಾಪುರದಾಗೆ ರೆಡಿ ಮಾಡ್ಯಾರ ಬೈ ಇದು.
ಹಾ.
ಇದ್ರ ಹೆಸರ ಲಾಂಚಾರಿ ಅಂತ.
ಹಾ.
ಇದು ಬಳೆಗಳ ಆಕಾರ ರೆಡಿ ಮಾಡ್ಯಾರ ನೋಡ್ಬಿ.
ಹಾ ಹಾ ಹಾ
ಇದರ ವಿಡಿಯೋನು ಐತಿ, ಅದನ್ನು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಹಾಕಿರ್ತೀನಿ, ನೋಡ್ಬೈ ಎಷ್ಟು ಉದ್ದ ಐತಿ.
ಬಾಯ್, ಕರೆಕ್ಟ್. ಈಗ ಇದು ಬ್ರೀಫ್ ವಿಡಿಯೋ ಮಾಡಿ ಏನ್ ಬೈ ನೀ? ಶಾರ್ಟ್ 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 ಸುಮ್ ಗೊತ್ತಾಲಿ ಎಲ್ಲ ಒಂದ್ರಾಗೆ ಆತ್.
ಹಾಂ, ಎಲ್ಲ ಒಂದ್ರಾಗೆ ಅದಾವ ಅಂಥೇಳಿ ಗೊತ್ತಾಗ್ಲಿ. ಹಾಗೆ 100 ರೂಪಾಯ್ದ ಪೆಟ್ರೋಲ್ ಹಾಕಿದ್ರೆ ಎಷ್ಟು ತಿರುಗಾಡ್ಬೋದು, ಎಷ್ಟು ಮಾನ್ಯುಮೆಂಟ್ಸ್ ನೋಡ್ಬೋದು ಅಂಥೇಳಿ ಈ ವಿಡಿಯೋ ಮಾಡೋದು ಉದ್ದೇಶ ಅದೇ, Challenging type.
ಹ್ಞೂ ಹ್ಞೂ ಓಹೋ, Correct correct correct.
ಇದು ಅದು ಲಾಂಚಾರಿ, ಇದು ಲಾಮಾಚಾರಿ ಬೈ.
ಹಾಂ, ಓಹ್, ಮಿಸ್ಟರ್ ಅಂಡ್ ಮಿಸ್ಸಸ್ ಲಾಮಚಾರಿ ಅಂತ.
ಇದು ಏನಂದ್ರೆ <laughs> ಇದು ಏನಪ್ಪ ಅಂದ್ರೆ ಅಹಮದ್ ನಗರದಿಂದ ತಂದಾರ ಬೈ ಇದು.
ಹಾಂ ಹಾಂ ಹಾಂ
ಅದು
ಒಳಗೇನು ಹಾಕ್ಯಾರ ಬೈ? ಇದು ಶೇಂಗಾ ಏನು ಹಾಕ್ಯಾರ? ಇದು ಸುಲ್ಗಾಯಿ ಬೈ.
ಸುಲಿಗೆ ಹಾಕ್ಯಾರ ಬೈ.
ಇದು ಒಂಥರ ಬ್ಯಾರೆ ಅನ್ಸತ್ತಿತ್ತಲ್ಲೋ ನೋಡ್ಲಿಕ್ಕೆ, ನೋಡಿಲ್ಲ ಹೆಂಗೆ ಅನ್ಸತ್ತ.
ಹೌದಾ? ಇದ್ರಾಗ ಒಳಗೆ ಹಿಂಗೆ ಹಾಕಿ
ಅಂದ್ರೆ ಇದು ಏನೋ ಬ್ಯಾರೆ ಎದ್ರಾಗೋ ಬ್ಯಾರೆ ಕಡೆ ಹೊಂಟಿವಿ ಅನ್ಸತ್ತೈತಿ ನನಗೆ.
ಹಂಗೆಲ್ಲ ಜೂಮ್ ಮಾಡಬೇಡ ಬೈ ನೀ. ಕಮೆಂಟ್ ಮಾಡಿ ಬೈದು ಬಿಡ್ತಾರ ನೋಡಿ ಮತ್ತೆ ಹೇಳಕ್ ನೀ.
ಬೈ ನಿಮಗೆ ಬೈತಾರ ಬೈ, ನನಗಂತೂ ಭಯ ಇಲ್ಲ, ಯಾಕಂದ್ರೆ ನಾ ಕನ್ನಡಿಗ ಆದೀನಿ.
ನಾ ಭಾರತೀಯ ಕನ್ನಡಿಗ ಅದೀನಿ ಬೈ.
ಓ ತಂದಾನಿ ನಾನೇ ನಾನೇ ನನ್ನ ಭಾರಿ ಬೈ.
ಹಾಂ, ಇವೆಲ್ಲ ಒಂದು 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೊತ್ತಿರ್ಬೇಕು ಬೈ. ಈಗ ನನಗೊಂದು ಐಡಿಯಾ ಬತ್ತು, ಇದ್ರಾಗ ನೀನು ಕೂಡಿಸಿ ಹಾರಿಸಿದ್ರೆ ಸೀದಾ ಆಕಾಶ ಮನೆಗೆ ಹೋಗ್ಬಿಡ್ತೀನಿ.
ಯಾರು ಆಕಾಶ್ ಬೈ?
ನಮ್ಮ ದೋಸ್ತ್ ಬೈ ಆಕಾಶ್ ಅಂತೇಳಿ, ಅವರು ಬ್ಲಾಗ್ ಮಾಡ್ತಾರೆ ಬೈ.
ಹಾಂ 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 ಅವ್ರೇನು ವಿಡಿಯೋ ಮಾಡ್ತಾರೇನು ಬೈ ಅವ್ರು ನಿಮಗೆ? ಹಾಂ, ಓಹೋ, ಅವರು ನೋಡಿನ ಬೈ, ನೀವು ಹಾಕಿರ್ತೀರಿ ಸ್ಟೋರಿ ಅದು.
ರೈತರು ಬಂದು ಆಕಾಶ್ ದಿವಾನ್ಜಿ ನೋಡಿರ್ಬೇಕಲ್ಲ ನೀವು.
ಸೊ ಹಿಂಗಾಗಿ ಹಾಂ ಎಲ್ಲ ಕಾಣ್ತದ ಬಿ.
ಇಲ್ಲಿಂದ ಎಲ್ಲ ಬಿಜಾಪುರ ಕಾಣ್ತೈತೇನ್ ಬೈ? ಗೋಳಗುಮ್ಮಟ್ ಬಿಟ್ರೆ ಹೈಯೆಸ್ಟ್ ಇದೆ, ಹೈಟ್ ಇದೆ ಅದೇನ್ ಬೈ?
ಯಾವ್ದ? ಏ ಇಲ್ಲ ಬೈ, ಗೋಲ್ ಗುಮ್ಮಟ್ ಬಿಟ್ರೆ ಮತ್ತೆ ಭಾಳಷ್ಟು ಹೈಯೆಸ್ಟ್ ಅದಾವ ಬೈ.
ಹಾ
ಸಾತ್ ಮಂಜಿಲ್ ಐತಿ ನೋಡ್ ಬೈ, ಅಲ್ಲಿ ಕಾಣ್ತದ, ಅದು ಹೈಯೆಸ್ಟ್ ಐತಿ.
ಹಾ ಹಾ ಓಹೋ, ಹಾ, ಇಲ್ಲಿ ಕಾಣತ್ತೈತಲ್ ಬೈ ಸಾತ್ ಮಂಜಿಲ್.
ಹಾಂ ಇದೂ ಹೈಯೆಸ್ಟ್ ಐತಿ. ಗೋಲ್ ಗುಮ್ಮಟ ಎತ್ತರವಾದ ಪ್ರದೇಶದಾಗ ಕಟ್ಟಾರ ಬೈ, ಹಿಂಗಾಗಿ ಎಲ್ಲ ಕಾಣ್ತದ ಅಲ್ಲಿ. ಮತ್ತು ಅದನ್ನು ಎತ್ತರ ಐತಲ್ವಿ.
ಹೌದು, ಇಲ್ಲಿಂದ ಕಾಣತೈತಲ್ ಬೈ ಗೋಳಗುಮ್ಮಟ.
ಈಗ ಹೋಗೋಣ ನಾವು
ನಿನ್ ತಲಿ ಬತ್ ಬೈ, ಬೈ ನಿನ್ ತಲಿ ಬರತ್ತ ಸರಿ.
ಈಗ ಬೈ, ಅಲ್ಲಿ ಹೋಗ್ಬೇಕು ನಾವು.
ಹಾ, ಎಲ್ಲಿ ಬೈ?
ಇಬ್ರಾಹಿಂ ರೋಜಾ ಕಾಣ್ತದ ನೋಡಲ್ಲಿ,
ಓ, ಕಾಣತೈತ್ ಬೈ.
ಕಾಣ್ಲಾಗ್ತದಲ್ಲ
ಸೊ ನಮ್ಮ ಡೆಸ್ಟಿನೇಷನ್ ಇಲ್ಲೇ.
ಅಲ್ಲಿ. ಈಗ ಇದೇ ರೂಟ್ಗೆ ಒಂದು ಇದು ಕಾಣ್ತದ ಬೈ ಇಲ್ಲಿ. ಏನಪ್ಪ ಅಂದ್ರೆ ಒಂದು ಬಾವಿ ಐತಿ, ಚಾಂದ್ ಬೌಡಿ ಅಂತ.
ಹಾ, ಅದು ಹಂಗೆ ಅದೇನು ತಾಸು ಹೊಡಿಗತ್ಲೆ?
ಹಾಂ ಅದು ದೊಡ್ಡದೈತಿ, ಇದು ಸಣ್ಣದೈತಿ ಅಷ್ಟೆ.
ಅದೇನು ಬಂದೈತೇನು ಚಲೋ ಐತ್ ಬೈ ಅದ್ರಾಗ?
ಚಾಲೋ ಐತಿ ಬೈ, ಒಳಗೇನು ಬಿಡುದಿಲ್ಲ.
ಹ್ಞೂ, ಅಂದ್ರೆ ಬ್ಯಾಡ್ ಬಿಡು ಬೈ, ಯಾವ್ದು ಬಿಡ್ತಾರ ಅದು ನೋಡೋಣತ್ತ.
ಸುಮ್ಮ ಹೋಗಾಗ ಹಿಂಗೆ ನೋಡ್ಕೊಂಡು ಹೋಗೋಣಂತ.
ಸರಿ,
ಹಿಂಗೋಗಿ ಹಿಂಗೋಗಿ ಹಿಂಗೆ ಹಿಂಗೆ ಹೋಗಿ ಮುಗೀಸ್ ಮಕ್ಕೊಂಡ್ ಬಿಡು 2 ತಾಸು.
ಎಸ್ ಬಾ ಬೈ ಹೋಗೋಣ. Yes bro. By ಈಗ ಎಲ್ಲಿ ಹೊಂಟೀವಿ?
ಚಾಂದ್ ಬೌಡಿ, ಚಾಂದ್ ಬೌಡಿ ನೋಡಕ್ಕೆ ಇಲ್ಲೇ ಕೆಳಗೈತ್ ಬೈ.
ಓಹೋ, ಯಾಕಡೆ ಐತ್ ಬೈ ಅದು? ಕೆಳಗೈತೇನ?
ಹಿಪ್ಲಿ ಬರ್ದಿಂದ ಕೆಳಗೆ ಸ್ವಲ್ಪ ಡೌನಲ್ಲಿ ಬಂದೀವಿ ಅಂದ್ರೆ ಅಲ್ಲೇ ಐತ್ ಬೈ.
ಹಾ,
ಇದೇನಪ್ಪ ಅಂದ್ರೆ ಆದಿಲ್ ಶಾಹಿ ಅವರು ವೈಫದ ಹೆಸರಲ್ಲೇ ಕಟ್ಟಿದ್ದು,
ಓ, ಚಾಂದ್ ಬೀಬಿ ಅಂತಿದ್ರಲ್ಲ ಗೋಳ್ಗುಮಟದಾಗ ಅವರು.
ಚಾಂದ್ ಬೇಬಿ ಅಂತೇಳಿ. ಅವ್ರದ ಇದು ಬಾವಿ ಬೈ, ಅವ್ರ ಹೆಸರಲ್ಲೇ.
ಹಾ,
ಜನಸಾಮಾನ್ಯರಿಗೆ ನೀರಿನ ಕೊರತೆ ಬರಬಾರ್ದು, ಇದು ಮೊದಲೇ ಬರಗಾಲದ ಪ್ರದೇಶ ಇತ್ತಲ್ಲ, ಹಿಂಗಾಗಿ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು ಅಂತೇಳಿ ಅವ್ರ ಹೆಸರಲ್ಲೇ ಒಂದು ಗಿಫ್ಟ್ ಕೊಟ್ಟಂಗೂ ಆಗಿರ್ಬೇಕು, ಜನರಿಗೆ ನೀರು ಯೂಸು ಆಗಿರ್ಬೇಕು.
ಓಹೋ ಹೋ, ಹೌದು ಹೌದು. ಹಾ ಹಾ, Correct correct.
ಹಿಂಗಾಗಿ 2 in 1 ಮಾಡ್ಕೊಂಡಾರ ಬೈ.
ಹಿಂಗೆಲ್ಲ ಪಡ ಆಗೈತೇನ್ ಬೈ ಇದು?
ಈಗ ಅದೇ ನೋಡ್ಕೊಂಡು ಆ ಕಡೆ ಹೋಗಿ ಇವತ್ತಿಂದ ಎಲ್ಲ ಮುಗಿಸ್ಬಿಡೋಣ ಬೈ.
ಹಾ,
challenge ತೊಗೊಂಡಿವಿ ಅಂದ್ರೆ ಮುಗಿಸೇಬೇಕಲ್ಲ. ಈಗ ಭಾಳ ಹೈರಾಣ ಆಗೈತಿ, ಮಾತಾಡೋಕ್ಕೂ ಬರಲ್ಲಾಗೈತಿ, ಏನಾನು ಮಾತಾಡಕ್ತೀವಿ.
ಹೌದು. ಇದು ಏನ್ ಬೈ ಚಂದ್ ಬಾಬಡಿ? ಇದು ಚಾಂದ್ ಬೌಡಿ, ಚಾಂದ್ ಭಾಬಿ ಅನ್ನತ್ತೀನಿ ನೋಡಿ.
ಚಾಂದ್ ಬಾಡಿ, ಚಾಂದ್ ಬಾಡಿ.
ಬಂದ್ ಮಾಡ್ಯಾರಲ್ ಬೈ ಇವ್ರು.
ನಿಂಗೇನು ಬೈ ಬರೇ ಈಗೆಲ್ಲ ಕಸ ಒಗಿತಾರಲ್ ಬೈ ಬಾಜು ಬಾಜು ಇದ್ದವರು.
ಹೌದು, ಇಲ್ಲಿ ನೋಡಿ, ಇಲ್ಲೇ ಒಗದಾರ ಕಸ, ಮತ್ತೆ ಹಿಂಗ್ ಬಿಡ್ತಾರ.
ಅಲ್ಲಿ ನೋಡಿ ಬೈ ಜಿರಾಫೆ
ಏ ಹೌದಲ್ ಬೈ.
ಬಾತ್ಕೋಳಿ ಐತೆ ಅಣ್ಣ.
ಓಹೋ ಹೋ ಬೈ, ನೀನು ಲೆಜೆಂಡ್ ಅದ್ಯಪ್ಪ, ಬಾತ್ಕೋಳಿಗೆ ಜಿರಾಫೆ ಅಂದಿ. ಈಗ ನೆಕ್ಸ್ಟ್
ಈಗ ನೆಕ್ಸ್ಟ್ ಇಬ್ರಾಹಿಂ ರೋಜಾಗ ಹೋಗುನ್ಲ.
ಈಗ ಎರಡೇ ಓದೋವೆ, ಇಬ್ರಾಹಿಂ ರೋಜಾ ಒಂದ ಮತ್ತ ಅದು ಮ್ಯೂಸಿಕ್ ಮೆಹಲ್ ಒಂದ, ಸಂಗೀತ್ ಮೆಹಲ್ ಒಂದ.
ಸಂಗೀತ್ ಮಹಲ್. ಸಂಗೀತ್ ಮಹಲ್ದಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅವರು ಹಾಡ ಹಾಡ್ತಿದ್ರಂತ.
ಹಾ ಹಾ ಹಾ
ಅಲ್ಲೇ ಕೇಳೋಣದು ಏನು ಹಾಡ ಹಾಡ್ತಿದ್ರಂತ. ಈಗೂ ಕೇಳಿಸ್ತಾವ ಇರ್ಬೇಕು ಬೈ, ನಮ್ಗಂತೂ ಗೊತ್ತಿಲ್ಲ, ಹಾಡ್ತಿರ್ಬೇಕು ಅನಸ್ತೈತಿ ನನಗೆ.
ಬೈ, ನನ್ಕಿಂತ ಚಲೋ ಹಾಡ್ತಿದ್ರ ಹಾಡವ್ರು? ಹಾ
ಅವ್ರಂಗ ಒಂದು ಬರೇ ಒಂದು ಇದು ಕೆತ್ತಕ್ ಆಗೋದಿಲ್ಲ ನಮ್ಗೆ.
ಬೈ, ನಾ ಹೇಳಿ, ಸಾಲ್ಯಾಗ ಗಣಿತ ಮತ್ತ ವಿಜ್ಞಾನ ಇದು ಇರ್ತೈತಿ ನೋಡ ವಿಷಯ, ಅದ್ರೊಳಗ ಏನಾರ ಒಂದ್ ಮೀನಾ ಚಿತ್ರ ತೆಗಿ, ಹೂವಿನ ಚಿತ್ರ ತೆಗಿ, ಸ್ಕೇಲ್ ಕೊಟ್ರೆ ತೆಗಿಯಾಕ ಬರ್ತಿದ್ದಿಲ್ ಬೈ ನನಗ.
ಹ್ಮ್ ಹಾ ಹ್ಮ್ ಮತ್ತೆ
ಅಂತಾವ್ ನಾ ದೊಡ್ಡ ದೊಡ್ಡ ಮಂದಿ ಪರ್ಷನ್ ಕಲಾವಿದರಿಗೆ, ಆರ್ಕಿಟೆಕ್ಟರಿಗೆ, ಶಿಲ್ಪಕಲೆಗಾರರಿಗೆ ಹೆಸರಿಡತ್ತೀನಂದ್ರ ವಿಚಾರ ಮಾಡ, ನಾ ಯಾರು ತೋಪಿರ್ಬೇಕು.
ಅದೇ ಅದಕ್ಕೆ ನಿನಗ ಅದ್ ನಿನಕಿಂತ ದೊಡ್ಡದಿರುವಂತ ತೋಪ್ ತೋರ್ಸಿನ್ ಬೇ.
ಓ ಹೌದು, ಅವು ನನ್ಗಿಂತ ದೊಡ್ಡ ತೋಪ ಇದೆ ಅದು ಲಂಡಕ ಸಾಬ ಮತ್ತ ಹಸಿರು ಕಲರ್ದು.
ಜಗತ್
ಅದು ಏನ್ ಬೈ ಅದು ಮಲಿಕ್ ತೋಪ?
ಮಲಿಕೆ ಮೈದಾನ್ ತೋಪ್ ಅದು ಜಗತ್ತದಾಗೆ ನಂಬರ್ 1 ತೋಪ್ ಬೈ.
ಹಾ
55 ಟನ್ ಐತಿ.
ಹಾ ಕರೆಕ್ಟ್.
ಏನ್ 55,000 ತೂಕ ಇರುವಂತದ್ದು ತೋಪ್ ತೋರ್ಸಿನ್ ಬೈ. ನೀಟ್ ಒಗಿತಿ ಅಂತ ಹೇಳಿ ಗೊತ್ತಿದ್ದೆ.
ಹಾ
ಆ ಲಂಡ ಕಸಾಪ್ ಅಂತ ತೋರಿಸ್ತಿದ್ದೆ, ಬಟ್ ಈಗ ಟೈಮ್ ಇಲ್ಲ, ನೀನು ಊರ್ಗ್ ಹೋಗ್ಬೇಕಲ್ಲ ಮತ್ತ.
ಹಾ
ಇಲ್ಲೇ ಒಂದ್ ದಿನ ಆಯ್ತು ಇವತ್ತು.
ಹೌದ್ ಬೈ, ಸಂಜೆಗ್ ಟ್ರೈನ್ ಅದ್ ನಂದು 6 ಗಂಟೆಗ. ಮತ್ ಬೈ ಪಿಕ್ಚರ್ ನೋಡೋದೈತಿ UI.
ಹೌದಲ್ಲ? ಯುವ ಪಿಕ್ಚರ್ ಈಗ ನೋಡಕ್ ನಾನು ಬರ್ತೀನಿ ಖರೆ. ಈಗ ಇದು ಜಲ್ದಿ ಮುಗಿಸಿದ್ರೆ ಅದೊಂದು ಮುಗಿಸ್ಕೊಂಡ್ ಇವತ್ತೊಂದ್ ದಿನ ಇಲ್ಲೇ ಇರು, ಇದು ನಾಳೆ ಹೋಗ್ತಿ ಮುಂಜಾನೆ.
ಹಾ ನೋಡ್ ಬೈ, ಉಪ್ಪಿ ಅವ್ರ ಸಿನಿಮಾ ನೋಡೋದೈತಿ.
ಅದ ನಾನು ಬರ್ತೀನಿ ಬೈ.
ಯಾಕಂದ್ರ ಆ ಸಿನಿಮಾದಾಗ ಏನೋ ಹಾಕ್ಯಾರತ್ತ, ದಡ್ಡರಿಗೆ ಮಾತ್ರ ಅತ್ತ.
ನಾ ಇಬ್ರು ದಡ್ಡದಿ ಬಿಡು.
ಹಾ ಅದಕ್ಕೆ ನಾ ಹೊಂಟಿನ್ ಬೈ.
ಹಾ,
ಅದಕ್ಕೆ ನಿಂಗ್ ಕೇಳ್ದೆ, ನೀ ಶಾಣೆ ಇದ್ದೆ ಅಂದ್ರೆ ನಿನ್ಗೆ ಕೇಳ್ತಿದ್ದೇನ.
ನಿಮ್ ಊರಿಗೆ ಹೋಯ್ತೇನ್ ಬೈ ಹಸಿರು ಕಲರ್ ತೋಪ?
ಬ್ಯಾಡ ಬೈ, ಅಲ್ಲಿ ನನ್ಕಿಂತ ದೊಡ್ಡ ತೋಪಿದ್ದವ್ರ ಅದಾರ, ಅವ್ರದೇ ತೋಪ್ ವಜ್ಜ ಆಗೈತಿ ಹುಬ್ಳ್ಯಾಗ.
ಹಿಂಗ ಇದ್ ನಡೆಯಲ್ಲಂತೇನ್? ಹಾ
ಬ್ಯಾಡ.
ಸರಿ ಬೈ, ಈಗ ಶಿವಾಜಿ ಮಹಾರಾಜ್ ಕಿ ಜಯ ಅನ್ಕೋತ ಹೋಗ್ಬಿಡೋಣ.
ಜೈ ಶಿವಾಜಿ,
ಜೈ ಭವಾನಿ,
ಜೈ ಶಿವಾಜಿ, ಜೈ ಭವಾನಿ.
ಜೈ.
ಇದು ಬಾರ್ಡ್ರ್ ಏನ್ ಬೈ ಲಾಸ್ಟ್?
ಹಾ ಬೈ, ಇದು ಮುಗೀತ್ ಬೈ.
ಹ್ಮ್
ಈ ಕಡೆ ಎಲ್ಲ ಮತ್ತ ನವರಸಪುರ ಅಂತೇಳಿ ಹತ್ತದ ಬೈ.
ಹಾ ಹಾ ಹಾ
ಅದೇ ನವರಸಪುರದಾಗೆ ಸಂಗೀತ ಮಹಲ್ ಐತಿ.
ಓಹೋ ಹೋ ಹೋ.
ಅಂದ್ರೆ ಇಲ್ಲಿಂದ ಹತ್ತುದಿಲ್ಲ, ಅದು ಮುಂದಿಂದ ಐತಿ. ಅಂದ್ರೆ ಈ ಕಡೆ ಎಲ್ಲ ಒಂದು ಬ್ಯಾರೆ ಸಿಟಿ ಮಾಡಿದ್ರು, ಅದಕ್ಕೆ ಅದೊಂದು ಬ್ಯಾರೆ ರಾಜಧಾನಿ ಮಾಡ್ಬೇಕಂತ ಹೇಳಿ ನವರಸಪುರ ಮಾಡಿದ್ರು ಬೈ ಅದು.
ಹಾ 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 ಹಾ
ಅಲ್ಲೇ ತಿಳ್ಕೊಳಂ ಬೈ ಅದು ಏನೈತೆ ಅನ್ನೋದು.
ಓಕೆ.
ಈಗ ಇಲ್ಲಿಂದ ಹೋಗೋಣ, ಮತ್ತೆ ಟ್ರಾಫಿಕ್ ಜಾಮ್ ಆಯ್ತಂತಿಪ, ತಲಿ
ಹಾ ಆಯ್ತ್ ಬೈ, ಅಲ್ಲಿ ಟ್ರಾಫಿಕ್ ಜಾಮ್ ಆಗೈತಿ.
ಖರಾಬ್ ಆಗ್ಬಿಡ್ತೈತಿ ಮತ್ತ.
ಆಗ್ತೈತಿ ಆಗ್ತೈತಿ.
ಏಟ್ ಹೈರಾಣ ಯಾವತ್ತೂ ಆಗಿಲ್ ಬೈ, ನಿನ್ ಸಲುವಾಗಿ ಏಟ್ ಎಲ್ಲ ಹೈರಾಣ ಆಗ್ಲತ್ತಿನ.
ಹಾ
ನಿಮ್ ಊರಿಗೂ ಬಂದಾಗ ತೋರಿಸ್ಪ ನಂಗೆಲ್ಲ ಹಿಂಗೆ ತಗೊಂಡ್ ಅಡ್ಡಾಡ.
ಏ ಬಾ ಬೈ, ನಮ್ಮ ಊರಾಗ ಬಂದ್ರ ನಿನಗ ಬ್ಯಾರೆನೆ ತೋರಿಸ್ತೇನೆ.
ಹಾ
ನೀ ಬಿಜಾಪುರದಾಗ ನೋಡಿರ್ಲಿಕ್ಕೆ ಇರ್ಲಾರ್ದಂತಾವೆಲ್ಲಾ ತೋರಿಸ್ತೀನತ್ತಲ್ಲಿ. ಎಲ್ಲದ ಬೈ ಚಂದಾಬೌಡಿನ?
ಚಂದ ಬಾಡಿ ನೋಡಿದಿಲ್ ಬೈ, ಇದು ಇಬ್ರಾಹಿಂ ರೋಜಾ ನೋಡಿದಿ.
ಹಾ ಇಬ್ರಾಹಿಂ ರೋಜಾ ಚಂದಾಬೌಡಿ ಅನ್ನತ್ತಿಲ್ಲ ನೋಡ. ನಂದು ತಲಿ ತಿರ್ಗೈತೆ ಬೈ, ಮುಂಜಾನೆ ತಿರ್ಗ್ಯಾಡಿ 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 ನಮ್ದುಕೆ ತಲಿ ತಿರ್ಗೈತಿ.
ಬೈ ಅಲ್ಲೇ ಬೋರ್ಡ್ ಹಾಕ್ಯಾರ ಪ್ರವಾಸಿ ಉದ್ಯಮಿದವರು, ಇಬ್ರಾಹಿಂ ರೋಜಾ
ಹಾ ಹಾ ಇಬ್ರಾಹಿಂ ರೋಜಾ ಸಂಗೀತ್ ಮೇಲೆ 4 ಕಿಲೋಮೀಟರ್ ಅದ.
4 ಕಿಲೋಮೀಟರ್ ಐತಿ ಬೈ. ಈಗ ನಾವು ಲೆಫ್ಟ್ ತಗೊಳ್ಳೋಣ, ಇಂಡಿಕೇಟರ್ ಹಾಕೊಳ್ಳೋಣ, ಇಲ್ಲ ಅಂದ್ರೆ ಯಾರು ದನ್ ಅಂತೇಳಿ ಗುದ್ದು ನಮಗೂ ಕಳಿಸ್ಬಿಡ್ತಾರ ಮನೆ.
ಹಾ ಬೈ, ನೀ ಇಬ್ರಾಹಿಂ ರೋಜಾಕ್ ಹೋಗುದೆಲ್ಲರ ಇದ್ರಿ, ಅಮರಾಜ್ ರೋಜಾಕ್ ಹೋಗ್ಬಾರ್ದು ನೀ.
ರೋಜಾ ಅಂದ್ರೆ ಏನ್ ಗೊತ್ತೇನ?
ಗೊತ್ತಿಲ್ಲ ಬೈ, ರೋಜಾ ಅಂದ್ರ ಅದೇ ಅಲ್ಲ, ರೋಜಾ ಜನೆ ಮನ್, ಅದೇ ಒಂದ್ ರೋಜಾ ಗೊತ್ತ ನನಗ.
ಏನು ಆ ರೋಜಾ ಅಲ್ಲ, ರೋಜಾ ಅಂದ್ರ ಸಮಾಧಿ ಸ್ಥಳ.
ಓಹೋ ಹೋ ಯಾರದಾರ ಬೈ?
ಅದಕ್ಕೆ ಇಬ್ರಾಹಿಂ ರೋಜಾ ಅಂತ.
ಯಾರ್ದೈತಿದು?
ಇದು ಇಬ್ರಾಹಿಂ ಆದಿಲ್ ಶಾ ಅವ್ರದ್ದು ಬೈ, ಎರಡನೇ ಇಬ್ರಾಹಿಂ ಆದಿಲ್ ಶಾ
ಓಹೋ, ಇವ್ರ ಇದು ಕಟ್ಟದವ್ರು, ಅದು 7 ಮಂಜಿಲ್ ಕಟ್ಟದವ್ರು.
ಅವರು. ಮತ್ತೆ ಇದನ್ನು ಕಟ್ದವ್ರು ಅವರೇ ಅಂತ.
ಹಾ ಹಾ,
47 ವರ್ಷ ತಗೊಂಡಾರ ಬೈ ಇದು ಕಟ್ಟಾಕ.
ಇವ್ರ ಭಾರಿ ಇದ್ರು ನೋಡ್ಬೈ, ಎರಡನೇ ಇಬ್ರಾಹಿಂ ಆದಿಲ್ ಶಾ.
ಹಾ, ಅವ್ರು ಭಾರಿ ಅದಾರ ಬೈ.
ಅಂದ್ರ ಇವ್ರ ಬಗ್ಗೆ ಸ್ವಲ್ಪ ಕೇಳಿನ, ಕವಿ ಇದ್ರು, ಮತ್ತೇನೋ ಸರಸ್ವತಿ ಪೂಜಾನೂ ಮಾಡ್ತಿದ್ರತ್ತ ಅವ್ರೇನೋ.
ಹಾ, ಕವಿ ಇದ್ರಂತ,
ಅಂದ್ರೆ ಎಲ್ಲಾ ಧರ್ಮಕ್ಕ ಸ್ನೇಹ ಆಗ್ಲಿ, ಎಲ್ಲಾ ಧರ್ಮ ಗೌರವ ನೀಡಂತ ವ್ಯಕ್ತಿ ಆಗಿದ್ರ.
ಮಾಡ್ತಿದ್ರಂತ, ಗೌರವ ನೀಡುವಂತ ವ್ಯಕ್ತಿ ಇದ್ರು. ಆದ್ರ ಬಹಳ ಚಲೋ ಇದ್ರು ಅವರು.
ಕರೆಕ್ಟ್.
ಸೊ ಈಗ ಒಳಗ್ ಹೋಗೋಣ, ಹೆಂಗ್ ಮಾಡೋಣ ಬೈ?
ಒಳಗ ಹೋಗುನಲ್ ಬೈ, ಇದ್ರದ್ದು ವಿಡಿಯೋ ಮಾಡೀನಿ.
ಇದ್ರದ್ದು ವಿಡಿಯೋ ಮಾಡೀನ್ ಬೈ,
ಹಾ, ಎದರ್ದಾರ ಬಿಟ್ಟಿವೋ ವಿಡಿಯೋ?
ಎಲ್ಲ ಮಾಡೀನ್ ಬೈ. ಆ ಲಂಡ ಕಸಬ್ದು ಮಾಡೀನ್ ಬೈ. ಅದಕ್ಕೆ ಅದು ತೋರ್ಸಾಕ್ ಹೋಗ್ಲಿಲ್ಲ, ಅವೆಲ್ಲ ಇದ್ರಾಗ ಹಾಕ್ಬಿಡ್ತೀನಿ ನಾ.
ಹಾ ಹಾ,
ಹಾಕಿದ್ರ ಈಸಿ ಆಗ್ಬಿಡ್ತೈತಿ ಮಂದಿಗೆ ನೋಡ್ಲಾಕ.
ಸರಿ. ಈಗ ಎಲ್ಲಿನೂ ಟಿಕೆಟ್ ತಕೋಬೇಕೇನ
ಟಿಕೆಟ್ ತಕ್ಕೋಬೇಕು ನೋಡೋಣ, ಫೋನ್ಪೇ ಐತೇನ್, ಹೆಂಗ್ ಮಾಡೋಣ?
ಬೈ? ನನಗಂತೂ ರೊಕ್ಕ ಮುಗ್ದಾವ ಈಗ.
ಹ್ಞೂ,
ಈಗ ನಿಮ್ಮ ಮನೆಗೆ ಹೋಗಿ ತಗೋ ಬರುವಂಗೂ ಹಾಲತ್ತಿಲ್ಲ.
ಇಲ್ಲ,
ಹಿಂಗ್ ಮಾಡೋನು, ನಾಳೆ ಹೆಂಗೋ ಶಿವಗೇರಿ ನೋಡೇಬೇಕ.
ಹಾಂ, ಹ್ಞೂ.
ಇದನ್ನು ಇಲ್ಲೇ ಐತಂತಿ, ದೂರ ಏನಿಲ್ಲ ನಿಮ್ಮ ಮನೆ ಕಡೆಯಿಂದ.
ಬಟ್ ನಮ್ಮ ಆಡಿಯನ್ಸ್ಗೆಲ್ಲ ತೋರಿಸ್ಬೇಕಲ್ಲ, ಹೆಂಗೆ ಮಾಡ್ತೀರಿ?
ಇಲ್ಲೇ ದೂರಿಂದ ತೋರ್ಸುನ್ ಭೈ. ಅವ್ರೇನು ಅವ್ರು ಬಂದು ವಿಸಿಟ್ ಮಾಡ್ಲಿ, ಇದ್ರ ಪೂರಾ ವಿಡಿಯೋ ನಿಂದ ಇದ್ರದಾಗ ನೋಡ್ಲಿ.
ಆ ಬೈ, ಶಾಣೆ ಆಗಿ ನೋಡಿ ನನ್ನ ಕೂಡ ಸೇರಿ.
ಮತ್ತ ನೀ ಈಗ ಒಳಗ್ ಹೋದ್ರು ನೀ ಅದೇ ಮಾಡವದಿ, ಪೂರಾ ವಿಡಿಯೋ ಅಲ್ಲೇ ಐತ್ ನೋಡ್ರಿ ಅತ್ತ ನಾವದಿ.
ಹೌದಲ್ಲ? ಆಯ್ತು ಹೇಳ, ಹಂಗಾದ್ರೆ ತೊಗೊಂಡ್ಬಿಡಿ ಇಲ್ಲಿಂದ ಸಿನಿಮ್ಯಾಟಿಗ್ರಾಫಿ.
ಇದೇನ್ ಬೈ?
ವಾವ್, ಮತ್ತೊಂದು ವಿಷಯ ಗೊತ್ತೇನ್ರಿ?
ಹಾ
ಇದಕ್ಕೆ ದಕ್ಷಿಣ ತಾಜ್ ಮಹಲ್ ಅಂತ ಕರೀತಾರೆ.
ಹೌದ್ ಬೈ, ಸೇಮ್ ತಾಜ್ ಮಹಲ್ ಗತ್ಲೆ ಅದೇನ್ ಬೈ ಇದು ನೋಡ್ಲಿಕ್ಕೆ?
ಹ್ಞೂ, ಹಾಗೆ ಐತಿ ಬಿ, ಸ್ವಲ್ಪ ಸಿಮಿಲರ್ ಟೈಪ್, ಬಟ್ ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಐತಿ.
ಹಾ
ಅದು ಅಮೃತ ಶಿಲೆದಾಗ ಕಟ್ಟ್ಯಾರ, ಇದು ಇಲ್ಲೇ ಲೋಕಲ್ ಕಲ್ಲ, ಇದೊಂಥರ ಬೇರೆ ಕಲ್ಲಿನಿಂದ ಕಟ್ಟ್ಯಾರ.
ಹಾ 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 ಹಾ.
ಅದಕ್ಕೆ ಫೌಂಟೇನ್ ಹೊರಗೈತಿ, ಇದಕ್ಕೆ ಒಳಗೈತಿ.
ಓಹೋ,
ಇಂಥ ಭಾಳಷ್ಟು ಡಿಫ್ರೆನ್ಸ್ ಅದಾವ.
ಹಾ,
ಆಮೇಲೆ ಏನು ಇಲ್ಲಿದ್ದವ್ರು ಏನಪ್ಪ ಅಂದ್ರೆ ನಮ್ದೇನು ತಾಜ್ ಮಹಲ್ಕಿಂತ ಕಡಿಮೆ ಇಲ್ಲ ಅಂಥೇಳಿ ಹಂಗೂ ಕರೆದಿರ್ಬೋದು ಲೋಕಲ್ ಜನ.
ಓಕೆ ಓಕೆ ಬ್ರೋ.
ಇದ್ರ ವಿಡಿಯೋ ಪೂರಾ ಅದ್ರಾಗ ಐತಿ ನೋಡ್ರಿ, ಹಾಕಿರ್ತೀನಿ.
ಹಾ, ನೋಡನ್ ತಗೋ ಬೈ.
ಅಲ್ಲಿ ಹೋಗೋನಿಗ್ ಸಾಕು, ಹೋಗೋನಿಗ್.
ಸಂಗೀತ ಮೇಲೆ ಬಸ್.
ಗಾಡಿ ರೀ ನಮ್ದು
ಎಲ್ಲೋಯ್ತ್ರಿ ಗಾಡಿ?
ಅಲ್ಲ,
ಇಸ್ಕಿ ಮಾಕ ಅಲ್ಲದ ನೋಡ. ಕ್ಯಾರೇ ಮೇರೆ ಗಬ್ರು ಕಾ ਛೋಡ್ಯಾ?
ಇದು ಯಾವ್ದು ಬೈ, ಭಾರಿ ಐತ್ಲ ಗಾರ,
ಆಂಟಿಕ್ ಗಾಡಿ ಐತ್ ಬೈ ಅದು.
ಮಸ್ತ್ ಐತಿ ನೋಡ.
ಬೈ ನಿಂದ ಗಾಡಿ ನೋಡು, ಜಾಪನೀಸ್ ಗಾಡಿ ಐತದು.
ಹೌದಾ?
ಹ್ಮ್
ಎಸ್ ಬಾ.
ಬೈ, ಈಗ ಎಲ್ಲ ಹೊಂಟಿವಿ?
ಈಗ ನೋಡಪ್ಪ, ಬಿಜಾಪುರದ ಸಂಗೀತ ಮಾಲ್ಗೆ ಹೊಂಟೇವಿ.
ಹಾ, ಈಗ ಲಾಸ್ಟ್ ಇಲ್ ಬೈ ಇದು.
ಇದು ಲಾಸ್ಟ್ ಬೈ, ನೋಡೋಣ ಮತ್ತೆ ಅಲ್ಲಿ ಯಾವಾರ ಹತ್ತದ ಅಂದ್ರೆ ತೋರಿಸ್ತೀನಿ ಅಷ್ಟೇ.
ಸರಿ ಸರಿ.
ಈಗ ಲೆಕ್ಕ ಹಾಕ್ಬೇಕು, ಈಗ ಎಷ್ಟು ಕಿಲೋಮೀಟ್ರ್ ಬಂದೀವಿ ಅನ್ನೋದು ಗೊತ್ತಾಗ್ಬೇಕಲ್ಲ. 100 ರೂಪಾಯ್ದಂತ್ರ ಹಾಕಿವಿ, ಅರ್ಧಕ್ಕರ್ಧ ಸ್ಮಾರಕ ಅಂತರೂ ಅಲ್ಲೇ ನೋಡಿದ್ವಿ ನಾವು.
ಹಾ ಹಾ ಹಾ,
ಎಲ್ಲಿ ಸ್ಟೇಡಿಯಂದಿಂದ ಸ್ವಲ್ಪ ಮುಂದ್ ಬರಾನ.
ಹಾ ಹಾ
ಅರ್ಧಕ್ಕರ್ಧ ಅಂತೂ ಅಲ್ಲೇ ಅದಾವ. ಆಮೇಲೆ ಇವು ಅಲ್ಲೊಂದು ಇಲ್ಲೊಂದು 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 ಅದಾವ, ಸ್ವಲ್ಪ ದೂರ ದೂರ ಅದಾವ.
ಹಾ ಕರೆಕ್ಟ್.
ನೋಡೋಣಂತ. ಆದ್ರೆ ಇದು ಮೇನ್ ರೋಡ್ದಿಂದ ಬಂದಿಲ್ವೇನ, ಇಬ್ರಾಹಿಂ ರೋಜಾದ್ ಬಾಜು ರೋಡ್ ಐತ್ಲ, ಅದೇ ರೋಡ್ ಹಿಡ್ಕೊಂಡ್ ಸೀದಾ ಹೋಗ್ಬಿಡೋದು ಈಗ.
ಹಾ ಇದು ಎಲ್ಲಿ ಹೋಗ್ತದೆ ರೋಡ್?
ಇದನ್ನು ಅಲ್ಲೇ ಹತ್ತದ ಮೇನ್ ರೋಡ್, ಅದು ಮೇನ್ ರೋಡ, ಇದನ್ನು ಅಲ್ಲೇ ಹತ್ತದ.
ಹಾ
ನಾ ಯಾಕೆ ಹಿಂಗ್ ಒಯ್ದೆ ಅಂದ್ರೆ ಅಲ್ಲಿ ಸುಮ್ಮನೆ ಕಿರಿಕಿರಿ ಆಗಿ ಬರಲ್ಲ ನನ್ ಮೊದ್ಲೇ.
ಹೋ ಗೊತ್ತಾಯ್ತು ಗೊತ್ತಾಯ್ತು.
ಹಿಂಗಾಗಿ ಸುಮ್ ಸಪ್ರೇಟ್ ಶಾಂತ ಹೋಗೋಣ. ಅಲ್ಲಿ ಸುಮ್ಮನೆ ಪಾ ಪಾ ಮಾಡೋರು ತಲೆ ಖರಾಬ್ ಆಗ್ಬಿಡ್ತದೆ.
ಬಟ್ ಅಲ್ಲಿ ರೋಡ್ ಚಲೋ ಇತ್ತಲ್ಲ ಬೈ. ಮತ್
ಇರ್ಲಿ ಬೈ, ಇಲ್ಲೇ ಇಲ್ಲ, ಅದ್ರಾಗ ಏನೈತಿ.
ನಮ್ ದೇಶದ ರೋಡ್ ಭಾರಿ ನೋಡ್ ಬೈ. ಎಲ್ಲಿ ಮಿನಿಸ್ಟರ್ ಓಡಾಡ್ತಾನ ಅಲ್ಲೆಲ್ಲ ಚಲೋ, ಎಲ್ಲಿ ಮಿನಿಸ್ಟರ್ ಓಡಾಡಂಗಿಲ್ಲ ಅಲ್ಲೆಲ್ಲ ಈಗ ಇದು ಸಾವ್ಕಾರ ಮಂದಿ ಮನೆ ಇದ್ದಿರ್ಬೇಕು ಬೈ.
ಮನಿ ನೋಡವ ಹೆಂಗೈತದ, ಬಾರಿ ಐತ್ಲ, ಸಾಲಿ ಐತ ಬೈ.
ಅಯ್ಯ ಏನ್
ನಾವೊಂದು ಹುಚ್ಚ ಅಂದ್ರ ನೀನು ಹುಚ್ಚ ಆತಿ ನನ್ ಕೂಡ ಸೇರಿ.
ಇವತ್ತೊಂದಿನ ಸೇರಿಲ್ಲ ನಿನ್ ಜೊತೆ, ಅದಕ್ಕೆ ಹುಚ್ಚಾಗ್ಯಾನ ಬೇಡ.
ಮತ್ತೊಂದ್ ಬೈ, ಇದೇ ರೋಡಿಗೆ ಒಂದ್ ಆದಿಲ್ ಶಾಹಿ ಅವ್ರು ಕಟ್ಟಿದ್ದು ವಾಟರ್ ಟನಲ್ಸ್ ಅದಾವ, 60 ಫೂಟ್ ಕೆಳಗ್ ಅಡ್ಡಿದ್ ಅದಾವ.
ಹಾ ಹಾ
ಅವ್ ಅದಾವ, ಇಲ್ಲಿ ಹೋಗ್ಬೋದು. ಆದ್ರೆ ಏನೈತಿ ಇಲ್ಲಿ ಕಂಟಿ ಗಿಂಟಿ ಬಾಳ ಬೆಳ್ದಾವ ಬೈ ಅಲ್ಲಿ.
ಹಾ
ಅಲ್ಲಿ ಸುಮ್ಮನೆ ಹುಳ ಉಪ್ಪಳಿ ಇರ್ತಾವ ಅಂತೇಳಿ ಈಗ ಹೋಗೋದ್ ಬೇಡ. ಅದ್ರದ್ದು ವಿಡಿಯೋ ಹಾಕಿನ.
ಹಾ ಅದ್ರದ್ದು ಹಾಕೆ.
ಆದ್ರ ಅಲ್ಲಿ ಅದ್ರದ್ದು ಇಷ್ಟು ಬೇರೆ ಐತಿ ಬೈ, ನಾ ಬೇರೆ ಹೇಳಿನಿ. ಯಾಕಂದ್ರ ಒಬ್ರು ನನ್ಗೂ ಅದ್ರ ಬಗ್ಗೆ ಬಾಳ ರಿಸರ್ಚ್ ಮಾಡಿದೆ, ಎಲ್ಲೂ ಸಿಗ್ಲಿಲ್ಲ.
ಹಾ
ಅಲ್ಲಿ ಇದ್ದವ್ರೊಬ್ರು ಇವ್ರು ಹೇಳಿದ್ರು, ಪಾದ್ರಿಗಳಿದ್ರು, ಅವ್ರು ಹೇಳಿದ್ರು ಹಿಂಗ್ರಿ ಇಲ್ಲಿಂದ ಆದಿಲ್ ಶಾಹಿ ಅವ್ರು ಹೋಗ್ತಿದ್ರು ಏನ್ರ ರಾಜ್ಯಕ್ಕೆ ಏನ್ರ ಹಿಂಗ ಶತ್ರುಗಳು ಬಂದ ಇದು ಮಾಡು ಮುಂದ ಅಂತ ಹೇಳಿದ್ರು ಬೈ.
ಹಾ ಹಾ
ನನಗಂತ್ರು ಇದೆಲ್ಲ ಹೇಳಿ ಹೇಳಿ ಬಾಯಿ ಎಲ್ಲ ಒಣಗಾಗ್ತದ ಬೈ.
ಬೈ ಹೇಳಿ ಪಾಪ ನೀನು ಮುಂಜಾನೆ ಬಾ ಏನಾರಾಗಿ ನನ್ ಸಾಮಾನ್. ಆದ್ರೂ thanks by, ನೀ 100 ರೂಪಾಯಿ ನಂದೇ ತಗೊಂಡ ನನಗೆ ಸುತ್ತಾಡಿಸಿದಕ್ಕ.
ಬೈ ಇಂಥ ದೋಸ್ತ ಎಲ್ಲಿ ಸಿಗ್ತಾನ ಹೇಳಿ ನೋಡು ನಿಂಗೆ.
ನಾನು ಪುಣ್ಯ ಮಾಡಿನ ತಗೋಬೈ.
ಸೀದಾ ಹೋಗೋಣ ಈಗ. ಇದನ್ನ ನೋಡಪ್ಪ ಸಂಗೀತ ಮಹಲ್, ಅದು ಸೀದಾ ರೋಡ್ ತರ್ವಿಗ್ ಹೋಗ್ತದ, ಹಂಗೆ ಹೋದ್ರ ಗುಡ್ಡಾಪುರ್ಗ್ ಹೋಗ್ತದ.
ಹಾ ಹಾ ಹಾ
ಹಿಂಗ ವೈಡ್ ಹೋದ್ರ ಮತ್ ಸೀದಾ ಹಂಗೆ ಹೋದ್ರ ಅತ್ನಿ ಬೆಳಗಾಂ ಹೋಗ್ತದ.
ಹಾ
ಆ ರೋಡ್ದಿಂದ ಒಳಗ್ ಬಂದಿ ಈಗ ಒಳಗ್ ಬಿಡ್ತಾರ ಬೈ, ಹೋಗೋದು.
ಬಿಡ್ತಾರಿಲ್ವೇ ಒಳಗೆ?
ಇಲ್ಲಿ ನೋಡು ಹುಡುಗರು ಕ್ರಿಕೆಟ್ ಆಡ್ಲಾಕ್ತಾರ ಇಲ್ಲಿ. ಇಲ್ಲಿ ಅಲ್ಲಿ ಎಲ್ಲ ಒಂದು ಸುರಂಗ ಮಾರ್ಗ ಐತಂತ ಅಲ್ಲಿ ಐತಿ ನೋಡಿ.
ಹಾ ಯಪ್ಪ ಹೋಗ್ಲಿ ಬಿಡಪ್ಪ, ನಿಂದ ಸುರಂಗ್ ಮಾರ್ಗ ಸುರಂಗ್ ಮಾರ್ಗ ಕೇಳ್ತಲ್ಲ ಇನ್ನು ಸಾಧ್ಯತೆ ಇವತ್ತು.
ಹಿಂಗ ಇವತ್ತು ಎಲ್ಲಿ ಕೇಳಿ ನಂದು ಸುರಂಗ ಮಾರ್ಗ.
ಏ ಆಗಳ ಅಂದ್ರಪ್ಪ ನೀರಿನ ಕೆನಾಲ ನೀರಿನ ಕೆನಾಲ ನೀರಿನ ಕೆನಾಲ.
ಇದು ಏನಂದ್ರ ಆ ಸುರಂಗ ಮಾರ್ಗದಿಂದ ಅಲ್ಲಿ ಒಂದು ದೇವರ ಐತಿ, ನರಸಿಂಹ ದೇವಸ್ಥಾನ, ತರ್ವಿ ನರಸಿಂಹ ದೇವಸ್ಥಾನ ಅಂತೇಳಿ.
ಹಾ ಹಾ
ಇಲ್ಲಿ ಒಳಗಿಂದ ಹೋಗ್ತಿದ್ರಂತ ಹೇಳ್ತಾರ.
ಹಾ ಇದನ್ ಗಾಡಿ ಒಳಗ್ ಹೋಯ್ತೇನ್ ನೋಡ್ಬೇ ಈಗ. ಹಾ
ಬಟ್ ಇತಿಹಾಸ ನಿನಗೆ ಗೊತ್ತೇ ಐತ್ಲ.
ಗೊತ್ತೈತ್ ಬೈ, ಇತಿಹಾಸ ಯಾವತ್ತು ನಂಬಾರದು.
ಅದಕ್ಕೆ ಈಗ ನಾವು ಇತಿಹಾಸ ವಿಡಿಯೋ ಮಾಡೋದೇ ಬಿಡ್ಬೇಕಂತ ಮಾಡೀನಿ.
ಯಾಕೆ ಬೈ?
ಏನು ಬೈ ಎಲ್ಲರೂ ಕಮೆಂಟ್ ಹಾಕ್ತಾರ, ಇದು ಹಂಗಲ್ರಿ ಇದು ಹಿಂಗಲ್ರಿ, ನಾವು ಎಷ್ಟು ರಿಸರ್ಚ್ ಮಾಡ್ತೀವಿ ಏನರ ಒಂದು ಹೇಳೇ ಹೇಳ್ತಾರೆ.
ಹೌದು ಬೈ,
ಹಿಂಗಾಗಿ ಕಂಟೆಂಟ್ ಶಿಫ್ಟ್ ಮಾಡೋರದಿ
ಮಾಡೋಣ ಬೈ. ಇದು ಫೈನಲ್ ಏನು ಮತ್ತೆ ವಿಡಿಯೋ?
ಫೈನಲ್. ಅದಕ್ಕೆ ಎಲ್ಲ ಬಿಜಾಪುರದ ಒಂದೇ ತೋರ್ಸಾಕ್ತೀವಿ. ಮತ್ತು ನೀನು ಹೆಂಗಾದ್ರೂ ಬಂದು ನಿನಗೂ ತೋರ್ಸ್ದಂಗೆ ಆಯಿತು, ವಿಡಿಯೋನೂ ಆಯಿತು.
ಓ ಹೋ ಹೋ, ಹಾಂ ಹಾಂ, ಕರೆಕ್ಟ್.
ಇನ್ಮೇಲೆ ಚಾಲೆಂಜಸ್ ತರೋಣಂತ ಹೊಸ ಹೊಸ
ಈಗ ಹೇಳ ಬೈ, ಇದ್ರದ್ದು ಮಾಡಿಬಿಟ್ಟಿನ ವಿಡಿಯೋ ಅತ್ತ.
ಮತ್ತು ಮಾಡೇನು ಗೊತ್ತೇ ಐತೆ ಅವ್ರಿಗೆ.
ಅಲ್ಲ ಇಸ್ಕಿ ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಹಾಕಾವೇನು?
ಈಗೇನಂದ್ರೆ ಇದ ಹಾಕೊಂಡು ಇದೇನಂದ್ರೆ ನಾರಿ ಮಹಲ್ ಅಂತ ಇದು.
ಹಾಂ
ಇಲ್ಲಿ ಹಾಡ ಹಾಡಕ್ಕೆ ಬರ್ತಿದ್ರಲ್ಲ ಅವಾಗ ಲೇಡೀಸ್ ಸಲುವಾಗಿ ಒಂದು ಸಪ್ರೇಟ್ ರೂಮ್ಗಳು ಅವ್ರ ಸಲುವಾಗಿ ಎಲ್ಲ ವ್ಯವಸ್ಥೆ ಮಾಡ್ಯಾರ ನೋಡ್ಬಿ ಒಳಗೆ.
ಹಾಂ ಹಾಂ ಹಾಂ
ಈಗ ಒಳಗೆ ಆಡೋದು ಎಲ್ಲ ಬಿಟ್ಟಾರ ಖರೆ.
ಹಾಂ ಹಾಂ
ಮೊದ್ಲು ನನಗೆ ಅನಿಸ್ತದ ಭಯ, ಇವೆಲ್ಲ ಆಡು ಏನದಾವಲ್ಲ ಅವಾಗಿನ ಕಾಲದ ರಾಣಿಗಳು ಈಗ ಆಡಾಗಿ ಹುಟ್ಟ್ಯಾವ ಅನಿಸ್ತದೆ.
ಹಾಂ, ಓ ಹೋ ಹೋ ಹೋ, ಕರೆಕ್ಟ್ ಬೈ,
ಆಗಿರ್ಬೋದಲ್ಲ. ಹಾಂ, ಯಾಕಂದ್ರೆ ಎಲ್ಲ ಹೆಣ್ಣೆ ಅದಾವ ನೋಡಲ್ಲಿ ನೋಡಲ್ಲಿ.
ಕರೆಕ್ಟ್ ಕರೆಕ್ಟ್ ಬೈ. ಹೌದು ಹೌದು.
ನೀ ಅಬ್ಸರ್ವ್ ಮಾಡಲ್ಪ, ನೀ ಹ್ಯಾಂಗೆ
ರಾಣಿ ಯಾರದಿರಿ ಮೇ ಅಂತಂದ್ರೆ ಐತಂದಂಗೆ ಅದು.
ಕೇಳ ನೋಡು.
ಅವು ಊರು ಇದು ಹಿಂದಿ ಮಾತಾಡ್ತಿದ್ರಲ್ಲ ಬೈ.
ಏನು ಯಾರಿಗೆ ಗೊತ್ತು, ಹೋಗ್ಲಿ ಬಿಡು.
ಬಾ ಬೈ, ಕಡೆ ನೋಡೋಣ ಏನದ.
ಈಗ ಆ ಕಡೆ ಹೋಗೋಣ ಬಾ, ಟೈಮ್ ಪಾಸ್ ಆಯ್ತು ಭಾಳ.
ಬಾ ಬೈ, ಕರೆಕ್ಟ್.
ವಿಡಿಯೋ ನೋಡೋರು ಬೈತಾರೆ ಮತ್ತೆ.
ಮೇನ್ ಒಳಗಿನ ತೋರಿಸ್ತೇನೆ ಬೈ ಎಲ್ಲ.
ನೋಡೋದು ಬೈ, ಸುಮ್ಮ ಅಡ್ಡಾಡ್ಕೋತ ಹೋಗಿ. ಫೈನಲ್ ಐತಲ್ಲ ಈಗ.
ಹಾಂ, ಭಾರಿ ಅದ ನೋಡಿ ಬೈ ಇದು.
ದೊಡ್ಡ ಕಮಾನ್ ಬೈ ಇದು, ನಾಲ್ಕೈದು ಕಡೆ ಹಂಗೆ ಅದಾವ,
ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ದು ಇಲ್ಲೇನು ಬೈ?
ಯಾರೂ ಇಲ್ಲ ನೋಡ್ಬೈ. ಇಲ್ಲಿ ಒಂದು ಉತ್ಸವ ಮಾಡ್ತಿದ್ರು ಬೈ, ಸಾಹಿತ್ಯ ಸಮ್ಮೇಳನ ಮತ್ತು ನವರಸಪುರ ಉತ್ಸವ ಅಂಥೇಳಿ ಮಾಡ್ತಿದ್ರು.
ಹಾಂ,
ಈಗ ಒಂದು 4-5 ವರ್ಷ ಆಯ್ತು ಮಾಡಲ್ಲಾಗ್ಯಾರ. ಮೇ ಬಿ ಬಜೆಟ್ ಪ್ರಾಬ್ಲಮ್ ಇರ್ಬೋದು.
ಹ್ಞೂ ಹ್ಞೂ. ಇದು ಎಷ್ಟು ದೂರ ಐತೆ ಬೈ ಎಲ್ಲಿ ಇಲ್ಲಿಂದ?
ಎಲ್ಲಿದು ಗಾಂಧಿ ಚೌಕ್ದಿಂದ ನೋಡಿ ಬೈ, ಇದು ಒಂದು 8 ಕಿಲೋಮೀಟ್ರ್ ಆಗ್ತದೆ.
ಗಾಂಧಿ ಚೌಕಿಂದ 8. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ದು ಯಾರಿಲ್ಲ ಏನು ಬೈ?
ಸೆಕ್ಯೂರಿಟಿ ಗಾರ್ಡ್ ಯಾರೂ ಇಲ್ಲ ಬೈ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಂಗೆ, ಇದು ಕಟ್ಟಿ ಐತಲ್ಲ ಇದು ಈಗ ಮಾಡ್ಯಾರ ಇದು.
ಹ್ಞೂ,
ಅಂದ್ರೆ ಇಲ್ಲಿ ತರ್ವಿ ಉತ್ಸವ, ನವರಸಪುರ ಉತ್ಸವ ಅದು ಮಾಡ್ತಿದ್ರಲ್ಲ ಅವಾಗ ಏನಂದ್ರೆ ಇಲ್ಲಿ ಒಂದು ಫಂಕ್ಷನ್ ಇವೆಲ್ಲ ಕ್ಲೀನ್ ಮಾಡ್ತೀವಿ.
ಹಾಂ ಹಾಂ
ಹಂಪಿ ಉತ್ಸವ ನೋಡಿ ಅಲ್ ಬೈ, ಅದೇ ರೀತಿ ಮಾಡ್ತಿದ್ರು ಇಲ್ಲಿನೂ.
ಹಾಂ, ಓ ಹೋ ಹೋ ಹೋ,
ಹಾಂ, ಆ ಕಡೆ ಒಳಗೆ ಹಿಂಗೆಲ್ಲ ಐತಿ ಬೈ, ಒಳಗೆ ನೋಡೋಣಂತ.
ಹಾಂ.
ಸರೌಂಡಿಂಗ್ ಒಂದು ಕಂಪೌಂಡ್ರ್ ಕಟ್ಟಾರಲ್ಲ, ಎದಕ್ಕೆ ಕಟ್ಟಿರ್ಬೋದು ಅನ್ನಿಸ್ತದ?
ಇದೇ ಮತ್ತು ಇವ್ರೇನ ಕುಣಿಯೋದು ಯಾರು ನೋಡಬಾರ್ದು ಹೊರಗಿನ ಮಂದಿ, ಸಾದಾ ಮಂದಿ ಅತ್.
ಅದೊಂದಾಯ್ತು. ಇನ್ನೊಂದು ಏನಂದ್ರೆ ರಾಜ ಅಲ್ಲಿಂದ ಬರ್ತಿದ್ರು, ಅಲ್ಲಿಂದ ಬರುವಾಗ ಇಲ್ಲಿ ಸೆಕ್ಯೂರಿಟಿ ಇರಲಿ ಅಂತೇಳಿ ಅದಕ್ಕೊಂದು ಕಂಪೌಂಡ್ರ್ ಕಟ್ಟ್ಯಾರ.
ಹಾಂ, ಹೋ ಹೋ ಹೋ,
ಮತ್ತು ಹಾಡ ಹಾಡುವಾಗ ಇಕೋಸ್ಟಿಕ್ ಬೇಕಂತೇಳಿ ಕಟ್ಟ್ಯಾರಂತ ಬೈ ಇದು.
ಹಾಂ
ಅದು ಏನು ನನಗೆ ಅಜೀಬ್ ಅನ್ನಿಸ್ತ, ಬಟ್ ಹೇಳ್ತಾರ.
ಹಾಂ
ಈಗ ಬೈ ಈ ಕಮಾಂದಿಂದ ಎಂಟರ್ ಆಗ್ತೀವಿ ಒಳಗೆ.
ಹಾಂ.
ನೋಡ್ ಬೈ,
ಭೈ ಶೂಟಿಂಗ್ ಗಿಟಿಂಗ್ ಮಾಡ್ಲಿಕ್ಕೆ ಭಾರಿ ಅದ ಇದು.
ಹೌದಲ್ಲ?
ಏನಾರ ಹಾರರ್ ಫಿಲ್ಮ್ ಖಜಾನ ಗಿಜಾನ ಹಿಂಗೆ.
ಇದು ಏನಂದ್ರೆ ಇಲ್ಲಿ ಇದು ಇರ್ಬೇಕು ಬೈ, ಇದು ಸೀಕ್ರೆಟ್ ರೂಮ್ ಅಂತಾರಲ್ಲ, ಹಿಂಗೇನ್ರ ರಾಜ ಸಪ್ರೇಟಾಗಿ ಕರೆದು ಹಿಂಗೇನ್ರ ಮಾತಾಡಿ ಸೈನಿಕರಿಗೆ ಏನ್ರ ಹೇಳೋದಾಯ್ತು, ಒಂಥರ meeting hall type.
ಹಾಂ ಹ್ಞೂ ಹ್ಞೂ Correct correct.
ನೋಡ್ ಬೈ, ಎಷ್ಟು ದೊಡ್ಡದೈತಿ ಅಲ್ಲ.
ಇದು ಪೂರಾ ವೈಟೇ ಇದ್ದಿರ್ಬೇಕು ಭೈ ಮತ್ತೆ.
ಇದು ವೈಟ್ ಇರ್ಲಿಕ್ಕಿಲ್ಲ ಬೈ, ಇದು ಮತ್ತು ಬೇರೆ ಯಾವ್ದೋ ಕಲರ್ ಇರ್ಬೇಕು.
ಹಾಂ
ಬಟ್ ಇದ್ರ ಬಗ್ಗೆ ಅಲ್ಲಿ ಏನೂ ನಮ್ಗೆ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಈ ಕಡೆ ಮೇನ್ ಇದೆ ಏನು ವೈಟ್?
ನೀ ಅಂದಂಗೆ ವೈಟೇ ಇರ್ಬೇಕು ಬೈ ಇದು. ಇಲ್ಲಿ ನೋಡಿ ಬೈ, ಮ್ಯಾಲೆ ಛತ್ ಎಲ್ಲ ಬಿದ್ದೈತಿ.
ಹಾಂ ಹಾಂ ಹಾಂ
ಇದು ಪೂರಾ ಛತ್ ಇತ್ತಂದ್ರೆ ಭಾರಿ ಕಾಣ್ತೈತಿ ಇನ್ನ, ಹೌದಲ್ಲ?
ಹಾಂ ಹಾಂ ಭಾರಿ ಮಾಡ್ಯಾರ ಭೈ ಇವರು.
ಮತ್ತು ಈ ಕಡೆ ನೋಡ್ಲಾಕ್ತಿಲ್ ಬೈ, ಇಲ್ಲಿ ರಾಣಿ ಅಲ್ಲಿ ಕೂಡ್ತಿದ್ರು ಬೈ.
ಹಾಂ ಓ ಇದು ಹಿಂಗಿತ್ತೇನು ಭೈ ಬಾ ಗಗನ್ ಮೇಲೆ?
ಹಾಂ, ಇನ್ನೂ ವೈಟ್ ಇತ್ತು ಬೈ, ಅದು ಕಾಣ್ತಲ್ಲ ಇಲ್ಲಿ.
ಓಕೆ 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 ಓಕೆ. ಕಮಾನು ಹಿಂಗೆ ಕನೆಕ್ಟೆಡ್ ಇದ್ದಿರ್ಬೇಕು ಭೈ.
ಮತ್ತು ಬೈ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಸಂಗೀತ, ಡ್ಯಾನ್ಸ್, ಮ್ಯೂಸಿಕ್ ಎಲ್ಲ ಇಲ್ಲೇ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಮಾಡ್ತಿದ್ರು, ಇಲ್ಲೇ ಬಾರಿಸ್ತಿದ್ರು.
ಹ್ಞೂ
ಅದು ನೀ ಎಲ್ಲಿ ತಿಳ್ಕೊಂಡಿವಿ ಎಲ್ಲಿ ಡ್ಯಾನ್ಸ್ ಮಾಡ್ತಿದ್ರು ಅಂತ?
ನನಗೆ ಅನ್ಸತ್ತಿದ್ದು ಇಲ್ಲಿ ಮಾಡ್ತಿದ್ರ ಅನ್ಸತ್ತಿದ್ದು ಭೈ.
ಇಲ್ಲಿ ಇಲ್ಲಿ ಅಲ್ಲಿ ಬೈ, ಡ್ಯಾನ್ಸ್ ಅಲ್ಲಿ ಮಾಡ್ತಿದ್ರು, ರಾಜ ಇಲ್ಲಿ ಕೂಡ್ತಿದ್ರು.
ಹ್ಞೂ
ನೀನು ಇಲ್ಲಿ ನೋಡ್ಬಿ, ಇಲ್ಲಿ ರಾಜ ಕೂಡ್ತಿದ್ರು, ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರು, ಅಲ್ಲಿ ನಾರ್ಮಲ್ ಜನ ಪ್ರಜೆಗಳದು ಇಲ್ಲ ಅಲ್ಲಿ ಕೂಡ್ತಿದ್ರು, ಅಲ್ಲಿ ಹೊರಗೆ.
ಹಾಂ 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 ಹಾಂ
ಇದು ರಿಫ್ಲೆಕ್ಷನ್ ಈ ಒಂದು ದೊಡ್ಡ ಫೌಂಟೇನ್ದಾಗ ಬೀಳ್ತಿತ್ತು ಬೈ, ಬಿದ್ದು ಒಂದು ಸ್ವಲ್ಪ ಗ್ಲೋ ಚಂದ ಕಾಣ್ತದ.
ಹಾಂ
ಹಿಂಗಾಗಿ ಆ ರೀತಿ ಮಾಡ್ಯಾರ ಬೈ.
ಕರೆಕ್ಟ್ ಕರೆಕ್ಟ್ ಭೈ.
ಮತ್ತು ಇಲ್ಲೇನೈತಿ, ಈಗ ಡ್ಯಾನ್ಸ್ ಅದು ಮಾಡೋ ಮುಂದೆ ರಾಜನ ಬಾಜುಕ ರಾಣಿ ಕೂಡ್ತಿದ್ದಿಲ್ಲ, ಹಿಂಗಾಗಿ ರಾಣಿ ಸಲುವಾಗಿ ಅದೊಂದು ಸಪ್ರೇಟ್ ರೂಮ್ ಅಲ್ಲಿ ಕೂತು ಇದು ಮಾಡ್ತಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಯಾರ ರಾಯಭಾರಿ ಅದು ಯಾರ ಭೇಟಿ ಆಗ್ಲಕ್ಕೆ ಬಂದಿರ್ತಾರಲ್ಲ ಹೊರಗಿಂದ ಮಂದಿ, ಆವಾಗ ರಾಜನ ಬಾಜುಕ ಅವ್ರು ಕೂಡ್ತಿದ್ರಲ್ಲ, ಅವ್ರ ಬಾಜುಕ ಅವ್ರು ಕೂಡಬಾರ್ದು ಅಂಥೇಳಿ ಅಲ್ಲೇ ಕೂತು ಇದೆಲ್ಲ ನೋಡ್ತಿದ್ರು ಹಿಂಗೆ.
ಹ್ಞೂ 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 ಓ ಹಿಂಗಿತ್ತೇನು ಬೇ ಅದು?
ಹಾಂ, ಮತ್ತು ಆ ಕಡೆ ಕಮಾನ್ ಐತಲ್ ಬಿ, ಆ ಕಡೆ ಅಲ್ಲಿ 2-3 ರೂಮ್ ಅಲ್ಲಿ ಏನು ಕಾಣ್ತದ ಅಲ್ಲಿ ಬಿದ್ದಾವು.
ಹಾಂ ಹಾಂ
ಅಲ್ಲಿ ಚೇಂಜಿಂಗ್ ರೂಮ್ ಇತ್ತು ಡ್ಯಾನ್ಸರ್ಗಳದ್ದು.
ಸೇಮ್ ಗಗನ್ ಮೇಲೂ ಹಿಂಗೆ ಐತೆ ಬೈ.
ಇವ್ರದ್ದೆಲ್ಲ ಸ್ಟೈಲ್ ಹಿಂಗೆ ಐತಿ ಬೈ.
ಒಂದೇ ಒಂದೇ ಥರ ಪ್ರಿಂಟ್ ಹೊಡೆದ್ಬಿಟ್ಟ ಇಂಜಿನಿಯರ್ ಒಬ್ಬನೇ.
ಇಂಜಿನಿಯರ್ ಒಬ್ಬರೇ ಇರ್ಬೇಕು ಬೈ. ಇವ್ರು ಮಲ್ಲಿಕ್ ಸಂದಲ್ ಅಂತ ಬೈ ಎಲ್ಲ ಕಟ್ಸಿದ್ದು ಗೋಲ್ ಗುಮ್ಮಟದು ಎಲ್ಲ. ಮೇ ಬಿ ಇದನ್ನು ಅವರೇ ಕಟ್ಸಿರ್ಬೇಕು,
ಹಾಂ ಹಾಂ ಓಹೋ ಹೋ ಹೋ ಮಸ್ತ್ ಅದ. ಇದೇನು ಬಂದ್ ಮಾಡ್ಯಾರನ್ ಬೈ ಮ್ಯಾಗ ಹೋಗೋದು?
ಕಟ್ಸಿರ್ಬೇಕು, ಕಟ್ಟ್ಯಾರ, ಇದು ಹಿಂಗೆ ಮಾಡ್ಯಾರ, ಇದೆಲ್ಲ ಬ್ಯಾಡೇ ಬೇಡ ಅಂತ ಹೇಳಿ ಬೈ ಸುಮ್ಮ ನಾವು ಇದು ಮಾಡ್ಲಾಕ್ತೀವಿ ಬೈ.
ಹಾಂ
ಈ ಸ್ಟೆಪ್ ನೋಡಿ ಬೈ, ಮ್ಯಾಲೆ
ಹಾಂ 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 ಈಗ ಬಂದ್ ಮಾಡ್ಯಾರೇನು ಬೈ ಇದು?
ಹೋಗಕ್ಕೂ ಇತ್ತ, ಬಂದ್ ಮಾಡ್ಯಾರ.
ಚಲೋ ಮಾಡ್ಯಾರ. ಸುಮ್ಮನೆ ಮ್ಯಾಗ ಹೋಗಿ ಬಿದ್ರು ಗಿದ್ರು ಅಂದ್ರೆ ಏನು ಮಾಡೋದು ಮತ್ತೆ?
ಹಾಂ, ಬಿದ್ದು ಅವ್ರು ಬೀಳೋದಿಲ್ಲ, ಮತ್ತೆಲ್ಲ ಹಾಳು ಮಾಡಿಬಿಡ್ತಾರೆ.
ಹೌದು ಬೈ.
ಒಂದು 10 ನಿಮಿಷ ಕೂಡೋಣ ಬೈ ಇಲ್ಲಿ.
ಕೂಡನ್ ಬಾ ಬೈ, ಹೈರಾಣ.
ಸೊ ಫ್ರೆಂಡ್ಸ್, ಫೈನಲಿ ನಾವು ಬಿಜಾಪುರದಾಗ ಎಲ್ಲ ಮಾನ್ಯುಮೆಂಟ್ಸನ್ನು ನೋಡಿದ್ದೀವಿ. ನಾವು ಅಲ್ಲಿ 41,598ಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಮ್ಮ ರೀಡಿಂಗ್. ಈಗ ಬರ್ರಿ ಇಲ್ಲಿ ನೋಡ್ರಿ, 41,631 ಆಗೈತಿ. ಅಂದ್ರೆ ಲೆಕ್ಕ ಮಾಡೋಣ ಎಷ್ಟಾಗ್ತದೆ, ಎಷ್ಟು ಅಡ್ಡಾಡಿದೀವಿ ನಾವು 100 ರೂಪಾಯಿ ಪೆಟ್ರೋಲ್ ಹಾಕೊಂಡಂತ ತೆಗಿನಂತೀಗ. 41,598 ಮೈನಸ್ 41,631. ಸೊ ಇನ್ನೂ ಪೆಟ್ರೋಲ್ ಐತಿ. 33 ಕಿಲೋಮೀಟ್ರ್ ಓಡಾಡೀವ್ರಿ ಈಗ ಇಲ್ಲಿವರೆಗೂ. ಅದ್ರಾಗ ನಮ್ಮ ದೋಸ್ತರ್ಗೆ ಎಲ್ಲ ಏನೇನು ನೋಡಬೇಕು, ಟೂರಿಸ್ಟ್ ಇಲ್ಲಿ ಬಂದ್ರೆ ಏನೇನು ನೋಡ್ಬೇಕು ಎಲ್ಲ ತೋರ್ಸಿವ್ರಿ ಆಲ್ಮೋಸ್ಟ್. ಅವನಿಗಂತೂ ಹೈರಾಣ ಆಗಲ್ಲಿ ಕೂತಾನ ಪಾಪ. ನಮ್ಮ ದೋಸ್ತ್ ಪೂರಾ ಹೈರಾಣಾಗಿ ಸುಸ್ತಾಗಿ ಕೂತಾನ ಇಲ್ಲಿ. ಬ್ರೋ,
ಬೈ
ಹೆಂಗೈತಿ ಬಿಜಾಪುರ?
ಬೈ ಅನಾಹುತ ಐತಪ್ಪ ನಿಮ್ಮ ಬಿಜಾಪುರ. ಅಂದ್ರೆ ಈಗ ಇದೇ ನಾ ಲೆಕ್ಕ ಹಾಕ್ದೆ, ಎಷ್ಟು ನೋಡಿವ್ ನಾವು, ಎಷ್ಟು 100 ರೂಪಾಯಿ ನೋಡಿವಿ ಇದು ಇಬ್ರು.
ಎಲ್ಲ ನೋಡ್ದಿ? ಹಾಂ ಹಾಂ, ಇನ್ನೂ ಐತೆ ಪೆಟ್ರೋಲ್.
ಏನ ಪೆಟ್ರೋಲ್ ಐತಿ ವಿಚಾರ ಮಾಡಿ 33 ಕಿಲೋಮೀಟ್ರ್.
ಹಾಂ ಹಾಂ,
ಇದೇ ಎಲ್ಲಾರ ಆಟೋದಾಗ ಎಲ್ಲ ಕಡೆ ಅಡ್ಡಾಡ್ತೀನಿ ಅಂದ್ರೆ ಪಕ್ಕ ಒಂದು 500-600 ರೂಪಾಯಿ ಹೋಗಿರ್ತದೆ ಇಬ್ಬರದು ಸೇರಿ,
ಹೆಚ್ಚೆ ಹೋಗಿರ್ತದೆ, ಹೆಚ್ಚೆ ಹೋಗಿರ್ತದೆ.
ಹೆಚ್ಚೆ ಹೋಗಿರ್ತದೆ.
ಮತ್ತು ಇಷ್ಟೆಲ್ಲ ನೋಡೋಕೆ ಆಗ್ತಿದ್ದಿಲ್ಲ ಅವ್ರು, ಇಲ್ಲೆಲ್ಲ ಬರ್ತಿದ್ದು ಇಲ್ಲ.
ಹಾ ಕರೆಕ್ಟ್.
ಮತ್ತು ನಾವು ಯಾವ ರೀತಿ ಎಂಜಾಯ್ ಮಾಡಿ ಆ ರೀತಿ ಅಲ್ಲಿ ಮಾಡೋಕೆ ಆಗ್ತಿದ್ದಿಲ್ಲ.
ಇಷ್ಟೆಲ್ಲ ದೂರು ಆ ಕಡೆ ಆತ ಮೆಹಲ್ ಶಿವಗೇರಿ ಆ ಕಡೆ ಎಲ್ಲ ಒಯ್ತಿಟ್ಟಿದ್ದಿಲ್ಲ ಅವರು.
ಬಟ್ ಶಿವಗಿರಿ ಒಂದು ಮಿಸ್ ಮಾಡಿದ್ವಿ.
ಮಿಸ್ ಮಾಡಿದ್ವಿ, ಬಟ್ ಬಂದವ್ರಿಗೆಲ್ಲ. ಸೊ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದ್ರೆ ಬೆಟರ್ ಆಗ್ತದೆ ಅವ್ರಿಗೆ.
ಹೌದಲ್ಲ?
ಇದು ಇದು ನೋಡ್ರಿ, ಇದೊಂದು ಪ್ಯಾಕೇಜ್ದಾಗ ಮಾತಾಡ್ರಿ ಆಟೋದವ್ರ ಜೊತೆ ಆಗಿರಲಿ ಅಥವಾ ಕ್ಯಾಬ್ದವರು, ಅಥವಾ ನಿಮ್ಗೆ ಯಾರ ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಹೇಳ್ರಿ, ನಾ ಪೆಟ್ರೋಲ್ ಭಾಳ ಖರ್ಚಾಗ್ತದೆ ತಾಳಾಕತ್ತಂದ್ರೆ ಈ ವಿಡಿಯೋ ತೋರಿಸ್ರಿ ಅವ್ರಿಗೆ.
ಹ್ಞೂ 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 ಹ್ಞೂ
100 ರೂಪಾಯಿ ನೋಡ್ರಿ ಇಲ್ಲಿ, ಮತ್ತೆ ಪೆಟ್ರೋಲ್ ಉಳಿಸಿ ಇಷ್ಟೆಲ್ಲ ಸುತ್ತಾಡ್ಯಾರ ಅವ್ರ.
ಹ್ಞೂ
ಸೊ ನಿಮ್ಮ ಫ್ರೆಂಡ್ಸಿಗೆ ಹೇಳ್ರಿ, ಎಂಜಾಯ್ ಮಾಡ್ರಿ.
ಹ್ಞೂ
ನೀವೇನಾರು ಬಿಜಾಪುರದವ್ರಿದ್ರೆ ಬಿಜಾಪುರ್ನ ಇನ್ನೊಮ್ಮೆ ಎಂಜಾಯ್ ಮಾಡ್ರಿ ಅಂತ ನಾ ಹೇಳ್ತೀನಿ. ಸೊ ಈ ವಿಡಿಯೋ ಕಂಟಿನ್ಯೂ ರಾಜೇಶ್ ಅವ್ರು ಮಾಡ್ತಾರೆ.
ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನಾವೊಂದು ಚಾಲೆಂಜ್ ಮಾಡಿದ್ವಿ ಮುಂಜಾನೆ, ನೀವು ನೋಡಿರ್ಬೋದು. ಏನು ಚಾಲೆಂಜ್ ಅಂದ್ರೆ, 100 ರೂಪಾಯಿದಾಗ ಬಿಜಾಪುರದಾಗ ಏನೇನು ನೋಡ್ಬೋದು, ಎಷ್ಟೆಷ್ಟು ನೋಡ್ಬೋದು ಮತ್ತು ಏನೇನು ಸ್ಪೆಷಲ್ ನೋಡ್ಬೋದು. ನಾವಂತರೂ 30 ಕಿಲೋಮೀಟ್ರ್ ಅಂತೂ ಓಡಾಡೀವಿ, ಈಗ ಎಲ್ಲ ನೋಡಿದ್ವಿ. ಈ ಒಂದು ಚಾಲೆಂಜನ್ನು ನಾವು ಚಾಲೆಂಜಾಗಿ ತೊಗೊಂಡು ಎಲ್ಲ ನೋಡಿದ್ವಿ. ಸೊ ಫೋನ್ ಬರ್ಲಾಗ್ತೈತಿ, ಮನೆಯಿಂದ ಫೋನ್ ಹಚ್ಚಾಕ್ತಾರ. ಮುಂಜಾನೆ 6ಕ್ಕೆ ಬಂದವ, ಆ ಕಡೆ ಹೋಗಿ ಏನಂತೇಳಿ ಫೋನ್ ಹಚ್ಚಾಕ್ತಾರ. ಸೊ ಮುಖ ಎಲ್ಲ ಡಲ್ ಆಗೈತಿ, ಭಾಳ ಸುಸ್ತಾಗ್ತೈತಿ. ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ಬೇಕಂತ ಮಾಡೀವಿ. ಮತ್ತು ಇನ್ನೊಂದು ಯಾವ 2-3 ಅದಾವ ಅಂತ ಹೇಳಿದ್ರು ಅಲ್ಲೆಲ್ಲ ಹೋಗ್ಲಕ್ಕಾಗೋದಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಫೈನಲ್ ವಿಡಿಯೋ ಏನು ಮ್ಯಾಲೆ ಹಿಸ್ಟಾರಿಕಲ್ ಯಾವ ವಿಡಿಯೋ ಬರಲ್ಲ. ಸಮಥಿಂಗ್ ಚಾಲೆಂಜಸ್ ವಿಡಿಯೋ, ಸಮ್ ಬೇರೆ ಬೇರೆ ವಿಡಿಯೋಸ್ ಎಲ್ಲ ಮಾಡ್ಬೇಕಂತ ಮಾಡೀವಿ. ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರಂತನೂ ಅನ್ಕೊಂಡೀನಿ, ಮಾಡಿರಿ. ಇದೇ ರೀತಿ ಇನ್ಫಾರ್ಮೇಷನು ವಿಡಿಯೋ ಇರ್ತಾವೆ.
ನೋಡೋಣ ಮತ್ತೆ ಯಾವ್ಯಾವ ಏನೇನು ವೀಡಿಯೋಸ್ ಮಾಡ್ಬೇಕನ್ನೋದು ನಾವು ವಿಚಾರ ಮಾಡಿ ಮಾಡ್ತೀವಿ. ಸೊ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ಹೊಸ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.